ಮಾಡ್ತೀನಿ ತುಂಬಾ ಜನ ಕೇಳ್ತಾರೆ ಜಾಸ್ತಿ ಮಾಡಲ್ಲ ಅಂತ ಮದುವೆ ಆಗಿಬಿಡ್ತೀನಿ ಡೈರೆಕ್ಷನ್ ಮದುವೆಗಿಂತ ಡೇಂಜರಸ್ ಸಿಗುತ್ತೆ ಹೆಂಗ್ ಸಿಗಾಕೊಂಡಿರ್ತೀರಂದ್ರೆ ಇಲ್ಲಿ ನೋಡಿ ನಾನ್ ಸೆಂಟ್ರಲ್ ಏನಂದ್ರೆ ಆಲ್ಮೋಸ್ಟ್ ಎರಡು ಎರಡು ಆರು ವರ್ಷ ಆಯ್ತು ಈ ಪ್ರಯಾಣ ಬಟ್ ಫಸ್ಟ್ ಏಡ್ಸ್ ಹೇಳಬೇಕು ಸಾಯಿಬ್ರಿಗೆ ನಾನು ಹೇಳಿದೆ ನೀವು ಮೇಯ್ನ್ ಚಿಪ್ ಇದ್ದಂಗೆ ಸ್ವಾಮಿ ಯಾವ್ದದು ಕಂಡೆನ್ಸರ್ ಚಿಪ್ಪು ಏನದು ಮೈಕ್ರೋ ಚಿಪ್ ಇದು ಮೈಕ್ರೋ ಚಿಪ್ ಇದು ಇದು ಆಪರೇಟ್ ಆದ್ರೆ ಇದೆಲ್ಲ ಆಪರೇಟ್ ಆಗುತ್ತೆ ಇದು ಕೋಟ್ ಟಚ್ ಆಗೋದಕ್ಕೆ ನಮ್ಗೆ ಟೈಮ್ ಎಲ್ಲ ಇದು ಎಲ್ಲ ಬರ್ತದೆ ಇದು ಕೋಟೆ ತರ ಅಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಂದ್ರೆ ಅದೊಂದು ಭಯಂಕರ ಕೋಟೆ ಅದು ಮ್ಯೂಸಿಕ್ ವಿಷಯಲ್ ನೋಡ್ಬಿಟ್ಟು ಹರಿರ ಕಡೆಗೆ ಚೇಂಜ್ ಮಾಡ್ಬಿಟ್ರು ಇಲ್ಲ ಸರ್ ನಾನು ಇದನ್ನ ನಾನು ಯೂರೋಪ್ ಅಲ್ಲಿ ಹೋಗಿ ಮಾಡ್ಬೇಕು ಇಲ್ಲೆಲ್ಲ ಮಾಡಕ್ ಆಗಲ್ಲ ಅಂತ ಅವರಿಂದ ನಾವು ಒಂದು ಯೂರೋಪ್ ಅಲ್ಲಿ ಹೋಗಿ ನಾವು ಒಂದೊಂದು ಎಕ್ಸ್ಪೀರಿಯನ್ಸ್ ಆಯ್ತು ಒಂದು ಬ್ಯೂಟಿಫುಲ್ ಇದು ಬಟ್ ಅಷ್ಟೊಂದು ಸಿನಿಮಾ ಮಾಡ್ತಾರೆ ಅಷ್ಟು ಫ್ರೀ ಆಗಿರ್ತಾರೆ ಅದು ಆಶ್ಚರ್ಯ ಒಂದು ಈ ವಿಷಯದಲ್ಲಿ ನಮ್ಗೆ ಆಶ್ಚರ್ಯ ಆಗುತ್ತೆ ಒಂದ್ ಸಿನಿಮಾ ಮಾಡೋರು ಸಿಕ್ಕಾಬೇ ಬಿಜಿ ಅಂತ ನೀವು ಆ ಸಿನಿಮಾ ಮಾಡಿ ಫುಲ್ ಫ್ರೀ ಇರ್ತೀರಾ ಅದೇ ಆಶ್ಚರ್ಯ ಎಲ್ಲರಿಗೂ ಅಷ್ಟೇ ಫ್ರೀಯಾಗಿ ಸಿಕ್ತೀರಾ ಅಷ್ಟೇ ಡಿಸ್ಕಸ್ ಮಾಡ್ತೀರಾ ದಟ್ ಈಸ್ ರಜನೀಶ್ ಶಿವ ಪ್ಲಸ್ ಆಮೇಲೆ ವೇಲು ಅವ್ರು ಬಿಡಿ ಸತ್ಯ ಇವತ್ತು ತುಂಬಾ ತುಂಬಾ ಸಂತೋಷ ಆಯ್ತು ಇವತ್ತು ಮತ್ತೆ ಎ ಪಿ ಎಸ್ ಕಾಲೇಜು ನಾವಿಬ್ರು ಒಟ್ಟಿಗೆ ಬಂದಿದ್ದು ಅಂತ ನೀವು ಕುಳಿ ಕೂದಲು ಇಟ್ಕೊಂಡು ಹೇಳಿ ಏನೇ ನಾನು ಯಾವ್ದೋ ಮುದುಕರ ಜೊತೆ ಆಕ್ಟ್ ಮಾಡ್ತೀನಿ ಕಾಲೇಜ್ ಬೆಟ್ಟ ಕರೆಕ್ಟ್ ನನಗೆ ಹತ್ತು ವರ್ಷ ಓದಿದ್ದ ಕಾಲೇಜಲ್ಲಿ ಓಕೆ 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 ಆಮೇಲೆ ಇನ್ನೊಂದು ಒಂಥರ ಎನರ್ಜಿ ಬಂಡ್ಲಿ ಇದ್ದಂಗೆ ಬೆಳಿಗ್ಗೆ ಎತ್ ಕೂಡ್ಲೆ ಏನೋ ನೂರ್ ಕಿಲೋಮೀಟರ್ ಹೊರತಾ ಇದತ್ ಕೂಡ್ಲೆ ಪಿಚ್ಚೆ ಬೇರೆ ಮಾಡ್ಲಾ ಸರ್ ಇದೀತ್ ಸರ್ ಸ್ವಲ್ಪ ಇರಿ ಅವರಿದ್ದಾರೆ ಇದಾರೆ ನವೀನ್ ಸಾಹೇಬ್ರು ನಮ್ಮ ಇಡೀ ನಮ್ಮ ಇದ್ರಲ್ಲಿ ನಮ್ ಬಹಳ ಅವರು ಅವ್ರ ಹೆಂಗ್ರೆ ಆಕ್ಚುಲಿ ಟೆಕ್ನಿಶಿಯನ್ ಆಕ್ಚುಲಿ ಏನ್ ಹೇಳಿ ಹೆಸರಿ ಪ್ರೊಡ್ಯೂಸರ್ ಅಷ್ಟೇ ಅವರು ಅವ್ರು ಈ ಅಪ್ಗ್ರೇಡ್ ಆಗ್ತಿದ್ದಂಗೆ ನಮ್ಮ ಹತ್ರ ಬಂದು ಏನೋ ಮಾಡ್ತಾ ಇರ್ತೀವಿ ಎಲ್ಲ ಕೂತ್ಕೊಂಡು ಹಿಂಗೆ ಹಂಗೆ ಅಂತ ಬಂದ್ಬಿಟ್ಟು ಹೊಸ ಟೆಕ್ನಾಲಜಿ ಗೊತ್ತಿದೆ ಏನದು ಅಂದ್ರೆ ಮತ್ತೆ ತೋರಿಸ್ತಾರ ಹೇಳ್ತಾರೆ ಫಸ್ಟ್ ಯಾವ್ದೋ ಟೆಕ್ನಾಲಜಿ ಇವಾಗ ಅನ್ರಿಯಲ್ ಸರ್ ಎಲ್ಲ ಫೋರ್ ಗೇಟ್ ನೀವು ನೋಡ್ಬಿಡ್ಬೋದು ಅಂತ ಮತ್ತೆ ಫೋರ್ ಗೇಟ್ ಅದು ಅದೊಂದು ದೊಡ್ಡ ವಿಶ್ವ ಇವರು ಸರ್ ಅನೌನ್ಸ್ ಮಾಡ್ಬೇಕು ಸರ್ ಅವರು ಸರ್ ನಾನು ಸುಮಾರೋಣ ಸರ್ ಇವ್ರಿಬ್ಬರು ಕಾಂಬಿನೇಷನ್ ಎರಡೂವರೆ ಇದ್ರಲ್ಲೇ ಓಡಾಡ್ತಾ ಇದೀನಿ ಬಟ್ ನಿಜವಾಗ್ಲೂ ಏನೇ ಹೇಳಿ ಒಬ್ಬ ಪ್ರೊಡ್ಯೂಸರ್ ಆ ಟೇಸ್ಟ್ ಇರೋದು ಬಹಳ ಅದ್ಭುತ ಅದು ಆಶ್ಚರ್ಯ ಅದು ನಿಜವಾಗ್ಲೂ ನವೀನ್ ಅವ್ರೆಟ್ಸ ನಿಮ್ ಇಬ್ಬರು ಕಾಂಬಿನೇಷನ್ ಚೆನ್ನಾಗಿದೆ ನಿಮ್ದು ಶ್ರೀಕಾಂತ್ ಇವ್ರ ಸ್ಪೀಡ್ಗೆ ಅವ್ರು ಹಂಗೆ ಕಂಟ್ರೋಲ್ ಮಾಡ್ತಾರೆ ಎರಡು ಹಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ ನೀವು ಹೈವೇಲಿ